ಸಹಕಾರ ಸಂಘದಿಂದನೋ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದನೂ ಫೈನಾನ್ಷಿಯಲ್ ಆಕ್ಟಿವಿಟಿನವಲ್ಲ ಅವರು ಅವರ ಅನುಮತಿ ತಗೊಂಡು ಆ ಗೈಡ್ಲೈನ್ಸ್ಗಳು ಏನಿದ್ದಾವೆ ಆ ಗೈಡ್ಲೈನ್ಸ್ಗಳೇ ಅವರು ಫೈನಾನ್ಸ್ ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಅವಕಾಶ ಇರುತ್ತೆ ಆದರೆ ಬಡವರನ್ನು ಈ ಒಂದು ಸಾಲದ ನೆಪದಲ್ಲಿ ಸುಲಕ್ಕೇರಿಸುವಂಥದ್ದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಹೀಗಾಗಿ ಅವರು ಕಾನೂನನ್ನು ಉಲ್ಲಂಘನೆ ಮಾಡಿ ಬಡವರಿಗೆ ತೊಂದರೆ ಕೊಡೋದಾದರೆ ಕಾನೂನಾತ್ಮಕ ಹೆಂಗೆ ಎದುರಿಸಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಇವತ್ತು ಸಭೆ ಕರೆದಿದ್ದಾರೆ ಅದರಲ್ಲಿ ಜನರಿಗೆ ರಕ್ಷಣೆ ಮಾಡೋದಕ್ಕೆ ಸೋಷ್ಠಿಕ ತಪ್ಪಿಸೋದಕ್ಕೆ ಬೇಕು ಅದನ್ನು ಕ್ರಮ ತಗೋತಾರೆ ಸರಿ ತುಮಕೂರು ನಿಮ್ಮ ಕ್ಷೇತ್ರ ಅಂದರೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮೈಸೂರು ಅರಮನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನ ತಮುಖಿಯವರು ಪತ್ರಿಕಾಗೋಷ್ಠಿ ನಡೆಸಿ ಕೆಲವೊಂದು ವಿಚಾರಗಳ ಬಗ್ಗೆ ಸರ್ಕಾರದ ವಿರುದ್ಧ ತಿಳಿಕಾಡಿದ್ದಾರೆ ಇವು ಇವು ಸಿ ಈ ಸರ್ಕಾರ ಟಾರ್ಗೆಟ್ ಮಾಡಿಲ್ಲ ಎಲ್ಲ ರಾಜರ ರಾಜರಾಜ್ ಒಗ್ಗೂಡಿಸಿ ಸ್ವತಂತ್ರ ಆದಮೇಲೆ ಆಸ್ತಿ ಎಲ್ಲ ಸರ್ಕಾರದ ಆಸ್ತಿ ಅಂತ ಘೋಷಣೆಯಾಗಿ ನಾಮಿನೇಷನ್ ಆಗಿದೆ ಅಲ್ಲ ಅವಾಗ ಅವರು ಕೆಲವು ಆಸ್ತಿಗಳು ನಮಗೆ ಸೇರಬೇಕು ಅಂತ ಅವ್ರು ಮಾಡ್ತಾರೆ ಕೆಲವು ಸರ್ಕಾರದ ವಾದಗಳು ನಡೀತಾ ಇದ್ದಾವೆ ಅಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕು ಇದಕ್ಕೆ ಮಾಡಬೇಕಂತೇಳಿ ಟಿ ಡಿ ಆರ್ ಕೊಡಬೇಕು ಅಂತೇಳಿ ಹೆಚ್ಚು ಪ್ರಮಾಣದ ಹಣನ ಕೊಡಲಿಕ್ಕೆ ಸಾಧ್ಯ ಆಗೋಲ್ಲ ಅಂಥೇಳಿ ನಿನ್ನೆ ತುರ್ತು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಮಾಡಿ ಒಂದು ಕಾನೂನಾತ್ಮಕ ತೊಂದರೆ ಕೊಡಬೇಕು ಅನ್ನೋದೇನಿಲ್ಲ ಇದು ಸ್ವತಂತ್ರದ ನಂತರದ ಬೆಳವಣಿಗೆಗಳು ಅದು ಸಿದ್ದರಾಮಯ್ಯ ಸರ್ಕಾರದ ಬೆಳವಣಿಗೆ ಅಲ್ಲ ಸಿದ್ದರಾಮಯ್ಯನವರು ಸರ್ಕಾರ ಅರಮನೆ ವಿರುದ್ಧ ಇರೋದಂಥದ್ದಲ್ಲ ಸೀಗ ಈಗ ಸ್ವತಂತ್ರ ಬಂದ ಮೇಲೆ ಈ ಚರಿತ್ರೆ ಗೊತ್ತಿರೋದಲ್ವ ಎಲ್ಲ ರಾಜರ ಅಡವಡಿಕೆಯನ್ನು ಒಗ್ಗೂಡಿಸಿ ಸ್ವತಂತ್ರ ಭಾರತ ರಚನೆ ಆಯಿತು ಗಣತಂತ್ರದ ರಚನೆ ಅದು ಹೀಗಾಗಿ ಇವೆಲ್ಲವೂ ಕೂಡ ದೇಶದ ಆಡಳಿತ ವ್ಯಾಪ್ತಿಗೆ ಪ್ರಜಾಪ್ರಭುತ್ವಕ್ಕೆ ಸೇರಿದ ಮೇಲೆ ದಿ ಕ್ವಶನ್ ಆಫ್ ಸಿಂಗಲ್ ಲೀಡರ್ ಅವರೇ ಚೀಫ್ ಮಿನಿಸ್ಟರ್ ಅವ್ರೆ ಸಿದ್ದರಾಮಯ್ಯ ಅವರು ಸ್ಟೇಟ್ ಗೌರ್ಮೆಂಟ್ ವರ್ಕಿಂಗ್ ಎಗೇನ್ಸ್ಟ್ ಇಸ್ ನಾಟ್ ದ ಇಶ್ಯೂ ಆರೋಪ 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 ಸುಮ್ಮನೆ ಮಾಡ್ತಾರೆ ಅಂತ ನಾನು ಹೇಳೋಕ್ ತಯಾರಿಲ್ಲ ಕೋರ್ಟ್ಗೆ ಹೇಳ್ಬೇಕು ಏನು ಅಂತ ವಿಚಾರ ಸತೀಶ್ ಜಾರಕಿಹೊಳಿಯಾದ ಬಿಜೆಪಿಯಲ್ಲಿರ್ತಕ್ಕಂಥ ಶ್ರೀರಾಮುಲು ಅವರನ್ನು ಕರ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ರೆಡ್ಡಿ ಅವರೇ ಪ್ರಸ್ತಾಪ ಮಾಡಿದ್ದಾರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಂತ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ನಡೆದಿದೆ ಶ್ರೀರಾಮುಲು ಅವರನ್ನು ಇವೆಲ್ಲ ಅಂತ್ಯ ಕಂತೆಗಳು ಮತ್ತು ಕಾಂಗ್ರೆಸ್ನ ಅಲ್ಲಿ ಬಿರುಕು ಉಂಟು ಪ್ರಯತ್ನಗಳು ಇದಕ್ಕೆಲ್ಲ ಕಾಂಗ್ರೆಸ್ನಲ್ಲಿ ಅವಕಾಶಲ್ಲೇ ಇದೆಲ್ಲ ನಡೆಯೋದಿಲ್ಲ ಆ ಪ್ರಸ್ತಾವನೆ ಇಲ್ವಲ್ಲ ಸದ್ಯಕ್ಕೆ ಹಿಪ್ಸ್ ಅಂಡ್ ಬುಡ್ಸ್ ಯಾಕೆ ದಟ್ ಕ್ವಶನ್ ಇಸ್ ನಾಟ್ ಇದರ್ ಬಿಫೋರ್ ಅಸ್ ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಅವರು ಕೆ ಪಿ ಸಿ ಸಿ ಪಕ್ಷದ ಗೆಲುವು ಸಾಧಬೇಕು ಅನೇಕ ತಂತ್ರ ಕಾರ್ಯಕ್ರಮ ಬಳಸದೆ ಅದು ಒಂದಾಗಿರ್ಬೋದು ಆವಾಗ ಸರ್ ಚುನಾವಣೆ ಜನ ನಮ್ಗೆ ಆಶೀರ್ವಾದ ಕೊಟ್ಟಿದ್ದಾರೆ ಸರ್ಕಾರ ನಡೆಸ್ತಾ ಇದ್ದೀವಿ ಕಾಂಗ್ರೆಸ್ ನಲ್ಲಿ ಅಹಿಂದ ನಾಯಕರಾಗಿ ಸತೀಶ್ ಜಾರಕಿಹೊಳಿ ಬಳಿ ಹಾಗಾಗಿ ಅವರು ವಾಲ್ಮೀಕಿ ಸಮುದಾಯದ ನಾಯಕರನ್ನ ಈ ಪ್ರಶ್ನೆ ಎಲ್ಲವೂ ಅಪ್ರಸ್ತುತ ಯಾವ ವಿಷಯಗಳು ಪಕ್ಷದ ಮುಂದೆ ಆಗಲಿ ಸರ್ಕಾರ ಇಲ್ವೇ ಇಲ್ಲ ಸರಿ ಕಳೆದ ಒಂದಷ್ಟು ದಿನಗಳಿಂದ ಈ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಡಿ ಕೆ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಚರ್ಚೆಗೆ ಬರ್ತೀವಿ ಇವು ಯಾವ ರಾಜ್ಯದ ವಿಷಯಗಳಲ್ಲ ಪಕ್ಷದ ಹೈಕಮಾಂಡಿನ ವಿಷಯ ಪಕ್ಷ ಹೈಕಮಾಂಡ್ ಏನು ನೀಡುತ್ತೋ ಅದು ಅಂತಿಮ ಎಲ್ಲಿದೆ ಗಲಾಟೆ ಎಲ್ಲಿದೆ ಎಲ್ಲಿದೆ